ನಮಸ್ಕಾರ ಸ್ನೇಹಿತರೆ, ನವರಾತ್ರಿ ಈ ರಾಶಿಯವರ ಜೀವನದಲ್ಲಿ ಹೊತ್ತು ತರುವುದು ಅದೃಷ್ಟದ ಮೂಟೆ. ಅಷ್ಟೈಶ್ವರ್ಯದ ಜೀವನ ಇಲ್ಲಿಂದಲೇ ಆರಂಭ. ನವದುರ್ಗಿಯರೇ ಕರುಣಿಸುವರು ಹಣ, ಕೀರ್ತಿ, ಯಶಸ್ಸು, ನೆಮ್ಮದಿ. ಆ ರಾಶಿಗಳು ಯಾವುವೆಂದು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ವೈದಿಕ ಜ್ಯೋತಿಷ್ಯ ಮತ್ತು ಆಚಾರ ವಿಚಾರಗಳಲ್ಲಿ ನಂಬಿಕೆ ಇದ್ದರೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಟ್ಟು ನಿಮ್ಮ ಆತ್ಮೀಯರಿಗೂ ಶೇರ್ ಮಾಡಿ. ಮೊದಲನೇದಾಗಿ ಮಿಥುನ ರಾಶಿ. ನಿಮ್ಮ ಜೀವನದ ಸಂತೋಷ ಹೆಚ್ಚಾಗುವುದು. ನವರಾತ್ರಿಯೊಂದಿಗೆ ನಿಮ್ಮ ಜೀವನದ ಒಳ್ಳೆಯ ಗಳಿಗೆ ಆರಂಭವಾಗುವುದು. ನೀವು ಏನೇ ಕೆಲಸ ಮಾಡಿದರೂ ಅದೃಷ್ಟ ನಿಮ್ಮ ಬೆನ್ನಿಗಿರುತ್ತದೆ. ವಿವಾಹ ನಿಶ್ಚಯವಾಗುವ ಎಲ್ಲ ಸಾಧ್ಯತೆ ಇದೆ. ಎರಡನೇದಾಗಿ ಕಟಕ ರಾಶಿ. ಉದ್ಯೋಗದಲ್ಲಿ ಇನ್ನಷ್ಟು ಉನ್ನತ ಸ್ಥಾನಕ್ಕೆ ಏರುವಿರಿ. ನಿಮ್ಮ ಮನಸ್ಸಿನ ಗೊಂದಲಕ್ಕೆ ಸೂಕ್ತ ಪರಿಹಾರ ಸಿಗುವುದು. ಹಣಕಾಸಿನ ತೊಂದರೆ ನಿಮ್ಮನ್ನು ಬಾಧಿಸುವುದಿಲ್ಲ. ನೀವು ಅಂದುಕೊಂಡ ಕೆಲಸ ಕಾರ್ಯಗಳು ಸರಾಗವಾಗಿ ಸಾಗುವುದು. ಮೂರನೇದಾಗಿ ಸಿಂಹರಾಶಿ. ಎಲ್ಲರ ಮೇಲೆ ಕುರುಡು ನಂಬಿಕೆ ಬೇಡ. ನಿಮ್ಮ ಜೀವನದ ಸೋಲುಗಳೆಲ್ಲ ಗೆಲುವಾಗಿ ಪರಿವರ್ತನೆಯಾಗುವ ಸಮಯ. ನೀವು ತೆಗೆದುಕೊಳ್ಳುವ ನಿರ್ಧಾರದ ಹಿಂದೆ ಗೆಲುವು ಇದ್ದೇ ಇರುತ್ತದೆ. ನಾಲ್ಕನೇದಾಗಿ ಕನ್ಯಾ ರಾಶಿ. ಹಣಕಾಸಿನ ವಿಚಾರದಲ್ಲಿ ಸದೃಢವಾಗಿ ಇರುತ್ತೀರಿ. ಆದಾಯದ ಮೂಲಗಳು ಹೆಚ್ಚುವುದು. ಹಣ ಕೈ ಸೇರುವ ನಿರೀಕ್ಷೆ ಇದ್ದರೆ ಈ ಸಮಯದಲ್ಲಿ ಆ ಹಣ ನಿಮಗೆ ಸಿಗುವುದು. ಐಷಾರಾಮಿ ಜೀವನ ಮತ್ತೆ ಒದಗಿ ಬರುವುದು. ಐದನೇದಾಗಿ ತುಲಾರಾಶಿ. ಇಲ್ಲಿವರೆಗೆ ನೀವು ಅನುಭವಿಸಿದ ಕಷ್ಟಗಳೆಲ್ಲ ಕಳೆಯುವುದು. ಇನ್ನು ನೀವಿಡುವ ಹೆಜ್ಜೆ ಯಶಸ್ಸಿನತ್ತ ಸಾಗುವುದು. ಮನೆ ಖರೀದಿ ಅಥವಾ ನಿರ್ಮಾಣ ಯೋಗ ಕೂಡಿ ಬರುವುದು ಮತ್ತು ಮನಸ್ಸಿನ ಪ್ರತಿಯೊಂದು ಆಸೆ ನೆರವೇರುವ ಕಾಲ. ಆರನೇದಾಗಿ ಧನುರಾಶಿ. ಉದ್ಯೋಗದಲ್ಲಿ ಉನ್ನತ ಸ್ಥಾನಕ್ಕೆ ಏರುವಿರಿ. ಎಲ್ಲರೂ ನಿಮ್ಮ ಮಾತಿನ ಪ್ರಕಾರವೇ ನಡೆದುಕೊಳ್ಳುವಂತಾಗುವುದು ಮತ್ತು ಸೋಲಿನಿಂದ ಕಂಗೆಟ್ಟ ನೀವು ಇನ್ನು ಮುಂದೆ ಯಶಸ್ಸಿನ ಉತ್ತುಂಗಕ್ಕೆ ಏರುವಿರಿ. ಇನ್ನು ಕೊನೆಯದಾಗಿ ಮೀನರಾಶಿ. ನಿಮ್ಮ ಹೊಸ ಜೀವನ ಇಲ್ಲಿಂದಲೇ ಆರಂಭ. ಮುಂದೆ ನಡೆಯುವುದೆಲ್ಲ ಶುಭವೇ. ನಿಮ್ಮ ಜೀವನದಲ್ಲಿ ಇನ್ನು ಮುಂದೆ ಬರೀ ಸಂತೋಷವೇ ತುಂಬಿರುವುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಯ್ತಾ? ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much.